ಈ ಪ್ರಪಂಚ ಕಂಡ ಶ್ರೇಷ್ಠ ಸಂತರು, ನಮ್ಮೆಲ್ಲರ ಆರಾಧ್ಯ ದೇವರಾಗಿರ್ತಕ್ಕಂಥ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನು ಸ್ಮರಿಸಿ, ಅವರ ಗುರು ಆರಾಧನಾ ಮಹೋತ್ಸವದ ಸಮಾರಂಭದಲ್ಲಿ ರೈತ ಶಕ್ತಿ ಸಂಗಮ ಈ ಗೋಷ್ಠಿಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಜಗದ್ಗುರುಗಳಾಗಿರ್ತಕ್ಕಂಥ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳನ್ನು ಅತ್ಯಂತ ಭಕ್ತಿಯಿಂದ ಹಣೆಮಣೆದು, ಗುರುದೇವಾಶ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳನ್ನ ಪಡಮಟ್ಟು, ಈ ಕಾರ್ಯಕ್ರಮದ ರೂವಾರಿಗಳು, ಆಯೋಜಕರು ಆಗಿರ್ತಕ್ಕಂಥ ಈ ಭಾಗದಲ್ಲಿ ಸಿದ್ದೇಶ್ವರ ಮಹಾಸ್ವಾಮಿಗಳ ಪರಂಪರೆಯನ್ನ ಬೆಳೆಸ್ತಕ್ಕಂಥ ಕಾರ್ಯವನ್ನು ಮಾಡ್ತಕ್ಕಂಥ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಪೂಜ್ಯ ಶ್ರೀ ಈಶಪ್ರಸಾದ ಮಹಾಸ್ವಾಮಿಗಳಲ್ಲಿ ಹಣೆಮಣೆದು, ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಜ್ಯೋತಿರ್ಲಿಂಗ ಹೊನ್ಕಟ್ಟಿ ಅವರೇ, ಸಿದ್ದಪ್ಪಣ್ಣ ಬಿದ್ರಿ ಅವರೇ ಹಾಗೂ ಅನೇಕ ಎಲ್ಲ ಗುರು ಹಿರಿಯರೇ, ಆತ್ಮೀಯರೇ, ಇಲ್ಲಿ ಕೂಡಿರ್ತಕ್ಕಂಥ ಶ್ರದ್ಧೆಯ ತಾಯಂದ್ರೆ, ಹಿರಿಯರೇ, ಸಮಯ ಬಹಳ ಆಗಿದೆ. ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನ ಸಾಕ್ಷೀಕರಿಸಿದೀವಿ ನಾವು. ನಿಜವಾಗಿಯೂ ರೈತರಿಗೆ ಸಂಬಂಧಪಟ್ಟಂತ ಅನೇಕ ಚಿಂತನೆಗಳನ್ನ ಬಹಳ ವೈವಿಧ್ಯಮಯವಾಗಿ ಬಹುತೇಕ ಸಿದ್ದಪ್ಪ ಬಿದಿರಿ ಅವರು ನಮ್ಮ ಹಿಂದಿನ ಪೂರ್ವಜರ ಆ ಗತವೈಭವದ ದಿನಗಳನ್ನ ನೆನಪಿಸ್ತಕ್ಕಂಥ ಕಾರ್ಯ ಅವರು ಮಾಡಿದರು. ಹಾಗೆ ಇನ್ನೊಬ್ಬರು ಪೊಲೀಸ್ ಇಲಾಖೆಯಲ್ಲಿ ಸೇವೆಯನ್ನು ಮಾಡುವ ಮುಖಾಂತರ ತಮ್ಮ ಜನಪದ ಸಾಹಿತ್ಯವನ್ನ ಬಹಳ ಸೂಕ್ಷ್ಮವಾಗಿ, ಅದರಲ್ಲಿ ಒಂದು ತಾಯಿ ತನ್ನ ಮಗಳನ್ನ ಯಾವ ರೀತಿ ಬದುಕಬೇಕಂತಕ್ಕಂಥ ಆದರ್ಶದ ವಿಚಾರಗಳನ್ನ ಜನಪದ ಸಾಹಿತ್ಯದ ಮೂಲಕ ನಮ್ಮ ಮುಂದೆ ಇಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಹಾಗೆ ಮಹಾಸ್ವಾಮಿಗಳು ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನ ಇಲ್ಲಿ 75 ವರ್ಷದವರೆಗೆ ಆಶ್ರಮದ ಭವ್ಯ ಪರಂಪರೆಯನ್ನ ಪಸರಿಸ್ತಕ್ಕಂಥ ಕಾರ್ಯ ಮಾಡಿದ್ದಕ್ಕಾಗಿ ಪೂಜ್ಯರನ್ನ ಸನ್ಮಾನಿಸಿದ್ದಾರೆ, ಹಾರೈಸಿದ್ದಾರೆ. ಸಿದ್ದೇಶ್ವರ ಮಹಾಸ್ವಾಮಿಗಳಂದ್ರೆ ಅದೊಂದು ದಿವ್ಯ ಶಕ್ತಿ, ಅದೊಂದು ವಿಶೇಷವಾದಂತ ಬದುಕಿನ ಆಧಾರವಾಗಿತ್ತು. ಬಹುತೇಕ ಅವ್ರನ್ನ ಬಹಳ ಸಮೀಪದಿಂದ ನೋಡ್ತಕ್ಕಂಥ ಅವಕಾಶ ನಿಮ್ಗಾಗಿತ್ತು. ಬಹುತೇಕ ಈ ಭಾಗದಲ್ಲಿ ಅವ್ರ ಕೊನೆ ಕಾರ್ಯಕ್ರಮ ಆಗಿತ್ತು ನಾನು ಭಾವಿಸ್ಕೊಂಡಿದ್ದೀನಿ. ಬಿಸಿಲಿನಲ್ಲಿ ಈ ಭಾಗದ ಹಿಂದಿನ ಶಾಸಕರಾಗಿರ್ತಕ್ಕಂಥ ಕಲ್ಲೂರವರ ಕುಟುಂಬದವರು ಒಂದು ಮಂಗಲ್ ಕಾರ್ಯಾಲಯವನ್ನು ಕಟ್ಟಿದ್ರು. ಬಹುತೇಕ ಬಿಸಿಲಿನ ಸಂದರ್ಭದಲ್ಲಿ ಹೈಸ್ಕೂಲ್ನೊಳಗೆ ಒಂದು ಕಾರ್ಯಕ್ರಮ ಮುಗಿಸಿ ಇಲ್ಲಿಂದ ನೇರವಾಗಿ ನಾವು ಹೋಗುವಂತ ಸಂದರ್ಭದಲ್ಲಿ ಅವತ್ತು ಅವರು ಕೆಲವು ಮಾತುಗಳನ್ನ ಆಡಿದ್ರು ಗಾಡಿಯಲ್ಲಿ, ನಾನಿದ್ದೆ. ಆ ಮಾತುಗಳು ಇವತ್ತು ನಿಜಕ್ಕೂ ಕಾರ್ಯರೂಪಕ್ಕೆ ಬರ್ತವೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ನೀವು ಯಾರಿಗೂ ಪ್ರೀತಿಸಬೇಡಿ, ಈ ನಿಸರ್ಗವನ್ನ ಪ್ರೀತಿಸಿ ಅಂತಕ್ಕಂಥ ಅವರ ಚಿಂತನೆಗಳನ್ನ. ಸಿದ್ದೇಶ್ವರ ಮಹಾಸ್ವಾಮಿಗಳು ಕಳೆದ 2 ವರ್ಷಗಳಿಂದ ನಮ್ಮನ್ನ ಅಗಲಿದ್ದಾರೆ, ಭೌತಿಕವಾಗಿ ನಮ್ಮನ್ನ ಅಗಲಿದ್ದಾರೆ ಅವರು. ಆದ್ರೆ ಅವರ ವಿಚಾರಧಾರೆ ಸೂರ್ಯ ಚಂದ್ರ ಇರೋವರೆಗೂ ಸಹಿತ ನಮ್ಮ ಜೊತೆಗೆ ಇರ್ತದ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಅವರ ಅಪಾರ ವಿದ್ವತ್ವ, ಅವರ ಸರಳತೆ, ಅವರ ಬದುಕಿನ ಸ್ವರೂಪ ನಮ್ಮೆಲ್ಲರ ಮೇಲೆ ಅಗಾಧವಾಗಿ ಪರಿಣಾಮ ಆಗಿದೆ. ಬಹುತೇಕ ಸೂಕ್ಷ್ಮತೆಯನ್ನ ಕಂಡಿದ್ದೀವಿ ಅಂದ್ರೆ, ಆ ಬದುಕಿಗೆ ನಾವೇನಾದ್ರೂ ಸಮೀಪಿಸ್ತಾ ಇದ್ದೀವಿ ಅಂದ್ರೆ ಅವರ ಆದರ್ಶದ ಭಾವನೆಗಳು ನಮ್ಮಲ್ಲಿ ಮೈರೂಡಿಸಿಕೊಂಡಿವೆ. ಅವರ ಅಪಾರವಾದಂತಹ ವಿದ್ವತ್ವ ಯಾವುದರಲ್ಲೂ ಸಹಿತ ಅವ್ರ ಜೊತೆಗೆ ಯಾರಾದ್ರೂ ಇಂಟ್ರಾಕ್ಷನ್ಸ್ ನೀವು ಮಾಡ್ಲಿಕ್ಕೆ ಕುಂತ್ರಿ ಅಂದ್ರೆ ಯಾವುದರಲ್ಲಿ ತಿಳ್ಕೊಂಡಿರ್ಲಿಲ್ಲ ಅವರು. ಅದರ ಸದಾ ವಿದ್ಯಾರ್ಥಿ ಸ್ವರೂಪದಲ್ಲಿ ತಿಳ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಿದ್ರು ಅವರು. ಬಹಳ ಹಾಸ್ಯ ಪ್ರಜ್ಞೆ ಇರ್ತಿತ್ತು, ಚಿಂತನೆಗಳು ಇರ್ತಿತ್ತು, ಕಳಕಳಿ ಇರ್ತಿತ್ತು, ಅದರಲ್ಲೂ ವಿಶೇಷವಾಗಿ ರೈತ ಪರವಾಗಿ. ಈ ಕಾರ್ಯಕ್ರಮ ರೈತರಿಗಾಗಿ ಮೊದಲಿಗೆ ಏನು ಆಯೋಜನೆಯನ್ನು ಮಾಡಿದ್ರೆ ನಾನು ಈಶ್ಪ್ರಸಾದ್ ಮಹಾಸ್ವಾಮಿಗಳ ಅಭಿನಂದಿಸ್ತೇನೆ. ಸಿದ್ದೇಶ್ವರ ಮಹಾಸ್ವಾಮಿಗಳ ಚಿಂತನೆಯನ್ನ, ಅವರ ಬದುಕಿನ ಸ್ವರೂಪವನ್ನ, ಬಹುತೇಕ ಅವರು ಯಾರಿಗಾದ್ರೂ ಅತ್ಯಂತ ಕಳಕಳಿಯಿಂದ ಕಂಡಿರ್ತಕ್ಕಂಥ ಒಂದು ವರ್ಗ ಇದ್ರೆ ಅದು ರೈತ ವರ್ಗ, ಕೃಷಿ ವಲಯ. ಆ ವಲಯದ ಮೇಲೆ ಅವರ ಅಪಾರವಾದಂತ ವಿಶೇಷವಾದಂತ ಮಮಕಾರ, ಪ್ರೀತಿ ಇತ್ತು. ಅದಕ್ಕಾಗಿನೇ ಕೃಷಿ ಬದುಕು ಯಾರ ಹಂಗಿಲ್ಲದ ಬದುಕು. ಇವತ್ತು ಯಾರಾದ್ರೂ ನಾವು ಸ್ವಾಭಿಮಾನದಿಂದ ಬದುಕ್ತಾ ಇದ್ದೀವಿ ಅಂದ್ರೆ ಅದು ಕೃಷಿ ವಲಯದಲ್ಲಿ ಮಾತ್ರ ಸಾಧ್ಯದ, ಬೇರೆ ಯಾರೂ ಇಲ್ಲ. ಆ ನಿಸರ್ಗದ ದಯೆ ಕರುಣೆಯಿಂದ ನಾವು ಬದುಕ್ತಾ ಇದ್ದೀವಿ. ಆದ್ರೆ ನಿಜಕ್ಕೂ ಸಹಿತ ಇವತ್ತಿಗೂ ಅಸಂಘಟಿತ ವಲಯ ಇದೆ. ಇಲ್ಲಿ ಸಂಘಟಿತ ವಲಯ ಇದ್ರೆ ಎಲ್ಲದರಲ್ಲಿ ಸಂಘಟಿತ ವಲಯಗಳದಾವ, ತಮ್ಮ ಬೇಕು ಬೇಡಿಕೆಗಳನ್ನ ಈಡೇರಿಸ್ಕೋತಾವ. ಆದ್ರೆ ಇಡೀ ದೇಶದಲ್ಲಿ ನಾವು ರೈತರನ್ನ ಬೆನ್ನೆಲುಬಾಗಿ ಮಾತಾಡ್ತೀವಿ, ಆದ್ರೆ ಕಾರ್ಯರೂಪ ತಂದಿರತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಈ ದೇಶದಲ್ಲಿ ಇಲ್ಲಿ ಆಗಬೇಕಾಗಿತ್ತು, ಆಗಿಲ್ಲ ಅಂತಕ್ಕಂಥ ಸೂಕ್ಷ್ಮ ನೋವು ಪ್ರತಿಯೊಬ್ಬರಲ್ಲೂ ಸಹಿತ ಇದೆ. ಅದು ನಾಗರಿಕ ಸಮಾಜದ ಕರ್ತವ್ಯ. ಯಾವ ದೇಶದಲ್ಲಿ ಹೆಚ್ಚಿನ ಪ್ರಮಾಣದ ವರ್ಗ ಇದೆ, ಆ ವರ್ಗದ ಭಾವನೆಗಳಿಗೆ ಸ್ಪಂದಿಸಬೇಕಾದಂತ ಚಿಂತನೆಗಳನ್ನ ಸರ್ಕಾರಗಳು ಮಾಡ್ಬೇಕು. ನಾವೆಲ್ಲ ಬಜೆಟ್ಗಳನ್ನ ನೋಡ್ತಿರ್ತೀವಿ, ಆದ್ರೆ ಕೃಷಿ ಆಧಾರಿತ ಬದುಕಿಗೆ ನಾವ್ ಎಷ್ಟು ಇಟ್ಟಿದ್ದೀವಿ, ಅವ್ರಿಗೆ ಎಷ್ಟು ಅಗತ್ಯತೆ ಇದೆ, ಯಾವ ಸ್ವರೂಪದಲ್ಲಿ ಅದು ಯೂನಿಯನ್ ಗೌರ್ಮೆಂಟ್ ಇರ್ಬೋದು, ರಾಜ್ಯ ಸರ್ಕಾರಗಳಿರ್ಬೋದು, ಯಾವ ವಿಧದಲ್ಲಿ ನಾವು ಅದನ್ನ ಸಾಧನೆ ಮಾಡ್ಬೇಕಂತಕ್ಕಂಥ ಚಿಂತನೆಗಳನ್ನ ಮಾಡ್ಬೇಕಾಗಿತ್ತು. ಈ ದೇಶ ಬಹಳ ವಿಭಿನ್ನವಾದಂತಹ ವೈವಿಧ್ಯವಾದಂತಹ ದೇಶದ. ಒಂದ್ ಕಡೆ ಅತಿ ಹೆಚ್ಚು ಮಳೆ ಆಗ್ತದ, ಒಂದ್ ಕಡೆ ಮಳೆ ಕೊರತೆ ಇರ್ತಕ್ಕಂಥ ಪ್ರದೇಶ ಅದ. ನಿಸರ್ಗದ ಅಸಮತೋಲನ ನಮ್ಮಲ್ಲಿ ಅದ. ಅದನ್ನ ಯಾವ ರೀತಿ ನಾವು ಸರಿಪಡಿಸ್ಬೇಕಂತ ಚಿಂತನೆಗಳು ಸರ್ಕಾರಗಳು ಮಾಡಬೇಕು. ಅದು ನಿಜವಾದಂತ ನಾಗರಿಕ ಸಮಾಜದ ಸರ್ಕಾರಗಳಾಗ್ತವೆ. ಅದರ ಸರ್ಕಾರಗಳ ಆದ್ಯತೆಗಳು ಬೇರೆ ಆಗಿವೆ.
ಚುನಾವಣೆಯಲ್ಲಿ ಮತಗಳನ್ನ ಯಾವ ರೀತಿ ಬರ್ತಾವ ಅನ್ನೋದನ್ನ ನೋಡ್ತಾ ಇದ್ದೀವಿ ಹೊರತು ನಾವು ನಿಜವಾಗಿ ನಮ್ಮ ಜನರಿಗೆ ಏನು ಬೇಕಾಗಿದೆ ಅಂತಕ್ಕಂಥ ಆ ಪ್ರಾಮಾಣಿಕ ವಿಚಾರವನ್ನ ಅಳವಡಿಸಿಕೊಳ್ಳಿ ಪ್ರಾಮಾಣಿಕವಾಗಿ ನಾವು ವಿಫಲರಾಗ್ತಾ ಇದ್ದೀವಿ ಅಂತಕ್ಕಂಥ ಸೂಕ್ಷ್ಮ ಭಾವನೆ ಸರ್ಕಾರದಲ್ಲಿ ಬರಬೇಕಾಗ್ತದೆ. ಅಂದಾಗ ಮಾತ್ರ ಅದು ನಿಜವಾದ ನಾಗರಿಕ ಸಮಾಜವನ್ನ ಪ್ರತಿನಿಧಿಸ್ತಕ್ಕಂಥ ಸರ್ಕಾರ ಆಗ್ತದೆ. ಇವತ್ತು ನಾವು ನೋಡ್ತೀವಿ, ನೀರಾವರಿ, ಕೃಷಿ ವಲಯ, ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್ ಎಲ್ಲ ಡಿಪಾರ್ಟ್ಮೆಂಟ್ ಕೂಡಿಸ್ತೀವಿ ಅಂದ್ರೆ ಎಷ್ಟು ಅನುದಾನ ಕೊಡ್ತೀವಿ ನಾವು? ಬರೀ ಸರ್ಕಾರಗಳಷ್ಟೇ ಅಲ್ಲ, ನಾಗರಿಕ ಸಮಾಜವನ್ನು ಸಹಿತ ಎಷ್ಟು ಪ್ರಾತಿನಿಧ್ಯದಿಂದ ನಾವು ಇದನ್ನ ಜಾಗೃತಗೊಳಿಸಬೇಕಂತ ಚಿಂತನೆಗಳನ್ನ ಮಾಡಬೇಕಾಗ್ತದೆ. ಅದಕ್ಕಾಗಿ ನಾನು ಕಳಕಳಿಯ ಪ್ರಾರ್ಥನೆ, ರೈತರು ಯಾರಿಗಾಗಿ ಅವಲಂಬಿತರಾಗಬೇಡಿ, ನೀವೇ ಸ್ವಾವಲಂಬನೆ ಆಗ್ಬೇಕು. ನಿಮ್ಮ ಸ್ವಾವಲಂಬನೆ ಬದುಕು ಬಹಳ ವಿಶೇಷವಾಗಿ ಈಗಿನ ಜ್ಞಾನ, ತಂತ್ರಜ್ಞಾನ ಅಳವಡಿಸ್ಕೋಬೇಕಾಗ್ತದೆ. ಪೂರ್ವಜರ ಆ ದಿನಗಳು ಬೇರೆ, ಇವತ್ತಿನ ದಿನಗಳು ಬೇರೆ. ಇವತ್ತು ಹೊಸ ಆವಿಷ್ಕಾರಗಳು ನಮ್ಮ ಮುಂದಿವೆ, ಆವಿಷ್ಕಾರಗಳನ್ನ ಬಳಕೆ ಮಾಡ್ಕೋಬೇಕಾಗ್ತದೆ. ಹೊಸ ತಂತ್ರಜ್ಞಾನದ ಕೃಷಿಗೆ ನಾವು ಸಾಗಬೇಕಾಗ್ತದೆ. ಮಿಶ್ರ ತಳಿ ಬೆಳೆಗಳನ್ನ ಮಾಡ್ಬೇಕಾಗ್ತದೆ. ನಾನು ಈ ವರ್ಷ ನೋಡಿನೋ ಅತಿ ಹೆಚ್ಚು ಮುಂಗಾರು ಇವತ್ತು ನಮ್ಮ ಭಾಗದಲ್ಲಿ ನಾವು ಕೃಷಿ ಮಾಡ್ತೀವಿ. ಅದರ ಕೂಡ ಹೆಂಗದ ಅಂದ್ರ ತೊಗರಿ ಬಿತ್ತಲಾಕತ್ತೀವಿ ಅಂದ್ರೆ ಮನಿ ಮ್ಯಾಳಿಗೆ ಮೇಲೆ ಸಹಿತ ತೊಗರಿ ಬಿತ್ತೀವಿ ನಾವು, ಬರೀ ಹೊಲ್ದಾಗ ಸಹಿತ ಅಲ್ಲ. ಅದು ಏನ್ರಿ ಹಾನಿ ಆಯ್ತು ಅಂದ್ರೆ ಕಲಾಸ್, ಈ ವರ್ಷದ ಬದುಕೆ ನಮ್ಮದು, ನಮ್ಮ ಗಂಜಿ ಏನದ ಅದು ಕೊನೆಗಾಣಿಸ್ಬಿಡ್ತದೆ. ಒಂದೆರಡು ಎಕರೆ ಬೇರೆ ಬೇರೆ ಬೆಳೆ ಮಾಡಿ ಒಂದರಲ್ಲಿ ವಿಫಲರಾದ್ರೂ ಮತ್ತೊಂದರಲ್ಲೇ ನಾವು ಸಫಲತೆಯನ್ನ ಕಾಣ್ತೀವಿ. ಉಳ್ಳಾಗಡ್ಡಿ ಬೆಳೆ ನೋಡ್ತಿರ್ತೀವಿ ನಾವು, ಕೆಲವು ಬೆಳೆ ಅದಾವ, ಒಂದ್ ವರ್ಷ ಹಾಕ್ತಿವಿ, ಅದು ಲಾಸ್ ಆಯ್ತು ಅಂತ ಬಿಟ್ಬಿಡ್ತೀವಿ ನಾವು. 2-3 ವರ್ಷಕ್ಕೆ ನಮ್ಮ ರೇಟ್ ಹತ್ತದ. ಯಾಕಂದ್ರೆ ಮೊದಲೇ ನಮಗೆ ಅನೇಕ ಸಮಸ್ಯೆಗಳದಾವ, ನಿಸರ್ಗದ ತೊಂದರೆಯಲ್ಲಿದೆ. ಅತಿ ಹೆಚ್ಚು ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ವರ್ಗ ನಾವು. ಇವತ್ತು ಲೇಬರ್ ಪ್ರಾಬ್ಲಮ್ಸ್, ನಾವೇನು ಸರ್ಕಾರದ ಯೋಜನೆಗಳನ್ನ ತಂದಿದ್ದೀವಿ, ಕಾಯಕವನ್ನ ಮರೆಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಬಸವಣ್ಣ ನಮಗೇನ್ ಹೇಳಿದ ಅಂದ್ರೆ ಕಾಯಕ ಮಾಡಿ ಬದುಕಬೇಕಂತ ಹೇಳಿ. ಆದ್ರೆ ನಾವು ಸರ್ಕಾರ ಇವತ್ತು ಕಾಯಕವನ್ನ ತಪ್ಪಿಸಿ ಆರಾಮದಿಂದ ಬದುಕಲಿಕ್ಕೆ ಯೋಜನೆಗಳನ್ನು ಕೊಡ್ತಾ ಇದ್ದೀವಿ. ಅವ್ರಿಗೆ ಹೆಚ್ಚಿಗೆ ಸಹಾಯ ಮಾಡ್ತಕ್ಕಂಥ ಪ್ರಯತ್ನ ಮಾಡೋಣ, ಆದ್ರೆ ದುಡಿಮೆ ನಮ್ಮ ಪ್ರತಿರೂಪದಲ್ಲಿರಬೇಕು. ಅಂದಾಕ್ರೆ ಮಾತ್ರ ಪ್ರೊಡಕ್ಟಿವಿಟಿ ಹೆಚ್ಚಿಗೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ, ದೇಶದ ಆರ್ಥಿಕ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಚಿಂತನೆಗಳ ಸರ್ಕಾರಗಳು ಬರಬೇಕು ಅನ್ನೋದು ನನ್ನ ಪ್ರಾಮಾಣಿಕವಾದಂತ ಕಳಕಳಿಯ ವಿಚಾರಗಳು. ಇನ್ನು ಅನೇಕ ವಿಷಯಗಳು ಮಾತನಾಡಲಿಕ್ಕೆ ಅವಕಾಶಗಳದಾವ. ಯಾವ ವರ್ಗ ಸಂಕಷ್ಟದಲ್ಲಿ ಆ ವರ್ಗದ ಪರವಾಗಿ ಚಿಂತನೆಗಳನ್ನ ಇಂಥ ಗೋಷ್ಠಿಗಳು ಸರ್ಕಾರದ ಕಣ್ಣವನ್ನು ತೆರೆಸ್ತದ. ಸರ್ಕಾರಕ್ಕಿಂತ ಮಿಗಿಲಾಗಿ ರೈತರಿಗೆ ಯಾವ ರೀತಿ ಬದುಕಬೇಕಂತಕ್ಕಂಥ ಒಂದು ಮಾದರಿ ಬದುಕಬೇಕಂತ ಅವಕಾಶಗಳು ಇಂಥ ವೇದಿಕೆ ಮುಖಾಂತರ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಾವೆ. ನಾನು ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳನ್ನ, ಪೂಜ್ಯರನ್ನ ಯಾಕೆ ಅತ್ಯಂತ ಗೌರವದಿಂದ ಕಾಡ್ತೀನಿ ಅಂದ್ರೆ, ಅವರು ನಮ್ಮ ಪೂರ್ವದ ಹಿಂದಿನ ದಿನಗಳನ್ನ ನೆನಪಿಸ್ತಕ್ಕಂಥ ಕಾರ್ಯ ಮಾಡ್ತಾ ಇದ್ದಾರೆ. ನೀವು ಯಾರಾದ್ರೂ ಕನೇರಿ ಮಠಕ್ಕೆ ಹೋದ್ರಿ ಅಂದ್ರೆ ಅಲ್ಲಿ ಜನಪದ ಗ್ರಾಮವನ್ನ ಹಿಂದಿನ ನಮ್ಮ ಬದುಕು, ನಮ್ಮ ಪೂರ್ವಜರು ಯಾವ ರೀತಿ ಬದುಕು ಹೋಗಿದ್ರು ಅನ್ನೋದನ್ನ ನೆನಪು ಹಾರಿ ಬಿಟ್ಟಿದೀವಿ ನಾವು. ಹಂತಿ ಹಾಡಾಡಿದ್ರಲ್ಲ ಇನ್ನ ಬಿದ್ರಿ ಅವ್ರು, ನಮ್ಗೆ ಯಾರಿಗಾರ ಗೊತ್ತದ? ಇವತ್ತು ನಮ್ಮ ಹೊಲ್ದಾಗ ಬಂದು ಅಂದ್ರೆ ರಾಕ್ಷಸ ಹೋಗಂಗ ಆಗ್ತದ. ಒಂದು ತಾಸ್ನಾಗ ರಾಶಿ ಮಾಡಿ ಹೊರಗೆ ಹೋಗ್ಬಿಡ್ತದೆ. ಅದರ ಗ್ರಾಮೀಣ ಸೊಬಗು, ಆ ಪ್ರೀತಿ ಬಾಂಧವ್ಯ, ವಾತ್ಸಲ್ಯ ಏನಿತ್ತು ಅದು ಇವತ್ತಿನ ನಶಿಸಿ ಹೋಗ್ತಾ ಇದೆ. ಅದನ್ನ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯ ಕನೇರಿ ಹಬ್ಬಗಳು ಮಾಡ್ತಾ ಇದ್ದಾರೆ. ನೀವಲ್ಲಿ ಹೋಗಿ ಸುಮ್ಮನೆ ಆ ಮಕ್ಕಳನ್ನ ಹಿಂದಿನ ದಿನಗಳ ಆ ಭವ್ಯ ಪರಂಪರೆ ಇತಿಹಾಸವನ್ನ ನೋಡಿ ಬಂದ್ರೆ ಅಂದ್ರೆ, ನಿಮ್ಮ ಕಣ್ತುಂಬಿದ್ರೆ ಅಂದ್ರೆ ನಮ್ಮ ಬದುಕು ಹೆಂಗಾಗಿತ್ತು ಅನ್ನೋದನ್ನ ಗಮನಿಸಬೇಕಾಗ್ತದೆ. ಅದ್ರ ಜೊತೆಗೆ ಗೋಶಾಲೆ, ಇವತ್ತು ಗೋಶಾಲೆಗಳನ್ನ ರಕ್ಷಣೆ ಮಾಡೋದು ಬಹಳ ಅವಶ್ಯ ಅದ. ಅದನ್ನ ಅವ್ರು ಯಾವ ರೀತಿ ಮಾಡ್ತಾ ಇದ್ದಾರೆ. ನನಗೆ ಈಗ ಬಂದ ಬಳಿಕ ಅವರ ಕಳಕಳಿನ ಗಮನಿಸಿದೆ ನಾನು. ಲಿಂಬಿಕಾಯಿ ಹಿಡಿದು ನಾನು ಕೇಳಿದ್ರು, ಇದು ಆಕಳಿಗೆ ಎಮ್ಗಳಿಗೆ ಕೊಟ್ರಿ ಅಂದ್ರೆ ಅದರ ಹಾಲು ಉತ್ಪಾದನೆ ಹೆಚ್ಚಿಗೆ ಆಗ್ತದೆ ಅಂತ ಹೇಳಿ. ನಮ್ಮ ಸೈಂಟಿಸ್ಟ್ಗಳಿಗೆ ಗೊತ್ತಿಲ್ಲ, ನಮ್ಗೆ ಯಾರಿಗೂ ಗೊತ್ತಿಲ್ಲ ಇದು. ಆದ್ರೆ ಯಾರಲ್ಲಿ ರೈತರ ಬಗ್ಗೆ ಕಳಕಳಿಯ ಚಿಂತನೆಗಳು ಇರ್ತಾವ, ಯಾರು ನಮ್ಮ ಈ ವರ್ಗ ಬೆಳವಣಿಗೆ ಆಗಲಿ ಅಂತಕ್ಕಂಥ ಸದಾಶಯಗಳು ಇರ್ತಾವ, ಅವರು ಮಾತ್ರ ಈ ಕಡೆಂತ ಚಿಂತನೆಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಅದಕ್ಕಾಗಿ ಅವ್ರನ್ನ ಬಹಳ ಗೌರವದಿಂದ ನಾವು ನಿಂಬೆ ಬೆಳೆಗೆ ವಿಶೇಷ ಆದ್ಯತೆಯನ್ನು ಕೊಡ್ತಕ್ಕಂಥ ಪ್ರಯತ್ನ ಮಾಡಿದೀವಿ. ನನಗೆ ಸಂತೋಷ ಸಮಾಧಾನ ಅದ. ಯಾವ ಭಾಗದಲ್ಲಿ ನಾವು ನಿಂಬೆಯನ್ನು ಹೆಚ್ಚಿಗೆ ಬೆಳಿತಿದ್ದೀವಿ, ಆ ಬೆಳೆಗೆ ಒಂದು ಸ್ಥಾನಮಾನ ಮಾಡ್ತಕ್ಕಂಥ ಒಂದು ಅಭಿವೃದ್ಧಿ ಮಂಡಳಿಯನ್ನು ಮಾಡಿದೀವಿ. GI tag ಕೊಡಿಸಿದೀವಿ. ಇವತ್ತು ಇಡೀ ಇಂಡಿ ಲೈಮ್ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದೀವಿ. ಆದ್ರೆ ಇದನ್ನ ಬೆಳೆಯುವ ಪರಿಸ್ಥಿತಿ ನಿರ್ಮಾಣ ಮಾಡಬೇಕಾದದ್ದು ನಮ್ಮ ಸರ್ಕಾರಗಳ ಜವಾಬ್ದಾರಿ. ಯಾವ ಪ್ರದೇಶದಲ್ಲಿ ಬರದಿಂದ ತತ್ತರಿಸಿ ಹೋಗಿರ್ತಕ್ಕಂಥ ಈ ಭಾಗದಲ್ಲಿ ಟ್ಯಾಂಕರ್ ಮುಖಾಂತರ ನೀರ್ ಹಾಕಿ ರೈತರು ನಿಂಬೆಯನ್ನು ಯಾವ ರೀತಿ ಉಳಿಸಿಕೊಂಡ್ರು, ಅವರ ತೊಂದರೆಗಳು ಏನು ಅನ್ನೋದನ್ನ ಗಮನಿಸಿದವರಿದ್ದೀವಿ ನಾವು. ಅದನ್ನ ನಾವೆಲ್ಲ ಇವರು ಮಾಡಿರ್ಬೋದು. ಆದ್ರೆ ಪ್ರಸಿದ್ಧವಾಗಿ ಇವತ್ತೇನೋ ನಮ್ಮ ಭಾಗದಲ್ಲಿ ಅನೇಕ ಬೆಳೆಗಳನ್ನು ನಾವು ಬೆಳಿತೀವಿ. ಇವತ್ತು ನಿಂಬೆ ಈ ಭಾಗದ ಒಂದು ಕಮರ್ಷಿಯಲ್ ಕ್ರಾಪ್. ಆ ಕ್ರಾಪಿನ ಬಗ್ಗೆ ವಿಶೇಷವಾದಂತಹ ಹೊಸ ಆವಿಷ್ಕರಣೆ ಅಳವಡಿಸ್ತಾ ಇದ್ದೀವಿ. ಆದ್ರೆ ಇನ್ನೊಂದಿಷ್ಟು ತಂತ್ರಜ್ಞಾನದ ಬಳಕೆಯನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡೋದು. ನಾನು ಕೃಷಿ ವಿಜ್ಞಾನ ಕೇಂದ್ರ ಯಾಕೆ ಮಾಡಿಸಿನಿ ಅಂತ ಕೇಳಿದ್ರೆ, ನಾನು ಸಣ್ಣವಿದ್ದಾಗ ಎಚ್ ಕೆ ಪಾಟೀಲ್ ಕೂಡ ನಾನು ಅತ್ಯಂತ ಆತ್ಮೀಯತೆ. ಹುಲ್ಕೋಟಿಗೆ ಹೋದೆ ಅಂದ್ರೆ ಆ ಕೆವಿಕೆದಾಗ ಇರ್ತಿದ್ರು ಅವ್ರು. ಕೆ.ಎಚ್. ಪಾಟೀಲ್ರು, ಎಚ್.ಕೆ. ಪಾಟೀಲ್ರು ಆ ಭಾಗದಲ್ಲಿ ಕೃಷಿ ಕೋಆಪರೇಟಿವ್ ಹೊಸ ಇತಿಹಾಸ ಮಾಡಿದವ್ರು. ನನಗೆ ಅವತ್ತೇ ಕನಸಾಗಿತ್ತು, ನನ್ನ ಭಾಗಕ್ಕಿಂದ ನಾವು ಅವಕಾಶ ಸಿಗ್ತದೆ ಒಂದು ಕೆವಿಕೆ ಮಾಡೋಣ ಅಂತ ಹೇಳಿ. ಕೆಎಲ್ಇ ಸಂಸ್ಥೆಯವ್ರು ನೀವೆಲ್ಲ ನೋಡ್ಬೋದು, ಬೆಳಗಾವಿ ಹೋಗೋಳದ ಒಂದು ಎತ್ತರ ಗುಡ್ಡದ ಮೇಲೆ ಒಂದು 20 ಕಿಲೋಮೀಟರ್ ಇದೆ ಬೆಳಗಾವ್. ಇಲ್ಲೇ ನನ್ನ ಜೊತೆಗೆ ಶೆಟ್ಟರ್ ಕರ್ಕೊಂಡು ಬಂದೆ ನಾನು. ಅದನ್ನ ನೋಡಿ ಬಂದು ಮಾಡಿಸಿದ್ದೆ ನಾನು ಕೆವಿಕೆ. ಇಲ್ಲಿ ಅಭಿವೃದ್ಧಿ ಮಂಡಳಿ ಇವೆಲ್ಲ ಯಾಕೆ ಮಾಡಿದೀವಿ ಅಂದ್ರೆ, ಇದರಿಂದ ಏನ್ ಲಾಭ ಅದ ಅಂತ ಕೇಳ್ತಾರೆ ಒಬ್ರು. ಒಂದು ಬೆಳೆಗೆ ಸ್ಥಾನಮಾನ ಸಿಗ್ತದೆ, ಬ್ರ್ಯಾಂಡ್ ಕ್ರಿಯೇಟ್ ಆಗ್ತದೆ, ಹೊಸ ಆವಿಷ್ಕಾರಗಳ ಚಿಂತನೆಯನ್ನ ಸೈಂಟಿಸ್ಟ್ಗಳು ನಿಮ್ಮಲ್ಲಿ ಮಾಡ್ತಾರೆ. ಈ ಆವಿಷ್ಕಾರಗಳ ಅವಶ್ಯಕತೆ ನಮ್ಮ ಭಾಗದಲ್ಲಿ ಇತ್ತು, ಅದನ್ನು ಮಾಡ್ತಾ ಇದ್ದೀವಿ. ನನಗೆ ಇನ್ನೊಂದು ಸಮಾಧಾನದ, ಮುಂದಿನ ದಿನಮಾನದಲ್ಲಿ ಈ ಪ್ರದೇಶ ಯಾವ ನೀರಿನಿಂದ ತತ್ತರಿಸಿ ಹೋಗಿದ್ದೀವಿ. ನಾನು 2013ರಾಗ ಬಂದಾಗ ಬರುವಲ್ಲಿ ಟ್ಯಾಂಕರ್ಲೆ ನೀರು ಕುಡಿಸ್ತಿದ್ದೀವಿ ನಾವು. ಆದ್ರೆ ಇವತ್ತು ಯಾವ ಊರಾಗ ಟ್ಯಾಂಕರ್ ಕುಡಿಸುವಂತ ಸ್ಥಿತಿ ಇಲ್ಲ.
ಇವತ್ತು ಈ ಭಾಗಕ್ಕೆ ರೇವಣಸಿದ್ದೇಶ್ವರ ಯಾತ್ರೆ ಯೋಜನೆ, ಕರ್ನಾಟಕದ ಅಪರ್ ಕೃಷ್ಣ ಪ್ರಾಜೆಕ್ಟ್, ಕೃಷ್ಣ ಜಲಭಾಗ್ಯ ನಿಗಮದ ಮೂಲಕ ಯಾವುದಾದ್ರೂ ಒಂದು ದೊಡ್ಡ ಯೋಜನೆ ನಡೀತಿದ್ರೆ ಅದು ನಮ್ಮ ಭಾಗದಲ್ಲಿ 3,000 ಕೋಟಿ ರೂಪಾಯಿ ಯೋಜನೆ ಇವತ್ತು ನಾವು ಮಾಡ್ತಾ ಇದ್ದೀವಿ. ಇವೆಲ್ಲ ನಾವು ಮಾಡಿರ್ಬೋದು, ಆದ್ರೆ ಕೊನೆಗೆ ರೈತರು ಶ್ರಮದಿಂದ ಪರಿಶ್ರಮದಿಂದ ದುಡಿಬೇಕಾಗ್ತದೆ. ಎಲ್ಲೋ ಒಂದ್ ಕಡೆ ಅದರ ಕೊರತೆ ಆಗ್ತಾ ಇದೆ. ಬಹಳ ಸೂಕ್ಷ್ಮವಾಗಿ ಮಾನ್ಯ ಲಕ್ಷ್ಮಣ ಸವದಿಯವರು ವಿಧಾನಸಭೆಯಲ್ಲಿ ಒಂದು ಪ್ರಶ್ನೆ ಕೇಳಿದ್ರು. ವಿನಾಯಕ ಸಿದ್ದಪ್ಪ ಬಿದಿರಿ ಅವರು ಹಿರಿಯರು ಒಂದು ಕಳಕಳಿ ಮಾತು ಹೇಳಿದ್ರು. ಕರೆನೇ ರೈತರಿಗೆ ಬಿಗ್ತನ ಆಗ್ತಾ ಇಲ್ಲ, ಯಾರು ಎಣ್ಣೆ ಕೊಡಂಗಿಲ್ಲ. ಈಗ ಅವ ಸಾರದೊಂದು ಬ್ಯಾಂಕ್ನಾಗ ಒಂದು 10,000 ರೂಪಾಯಿ ಪಗಾರ ಇಲ್ಲ, ಅವನಿಗೆ ಕೊಡ್ತೀವಿ ಅಂತ. ನನಗೆ ಎಷ್ಟೋ ಮಂದಿ ಶುಗರ್ ಫ್ಯಾಕ್ಟ್ರಿ ಬಂದು ಕೇಳ್ತಾರೆ, ಗೌಡ್ರ ಲಗ್ನಾಗ ಕೊಡ್ತೀರಿ ಇವ್ನಿಗೆ ಒಂದು ನಮ್ಮ ನೌಕರಿ ಕೊಡಿಸ್ರಿ, ಮತ್ ಲಗ್ನಾಗ ಬೇಕಾದ್ರೆ ಬಿಡಿಸೋಲ್ರ ನೀವು ಅಂದ್ರೆ ಆ ರೀತಿ ಬದುಕು ಬಂತು ಅಂದ್ರೆ ಹೆಂಗ ಬದುಕು? ಅದಕ್ಕೆ ನಾನು ಕಳಕಳಿಯ ಪ್ರಾರ್ಥನೆ, ಇಂಥ ಗೌರವಯುತ ಬದುಕು ಮತ್ತೆಲ್ಲಿ ಇಲ್ಲ. ಯಾರಿಗೂ ಹುಜೂರು ಅನ್ನೋ ಅವಶ್ಯಕತೆ ಇಲ್ಲ, ಯಾರ ಹಂಗಿನೊಳಗೂ ಇಲ್ಲ. ನಾವು ಸ್ವಾಭಿಮಾನದ ಪ್ರತೀಕ ಯಾವ್ದಾದ್ರು ಇದ್ರೆ ಅದು ಕೃಷಿ ವಲಯ, ರೈತ ವರ್ಗ ಅನ್ನೋದನ್ನ ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ವ್ಯವಧಾನ ನಮ್ಮದದ. ಅದಕ್ಕಾಗಿ ನಾವು ಬಡತನದಿಂದಲಿರ್ಬೋದು, ನಮಗೆ ತೊಂದರೆಗಳಿರ್ಬೋದು, ಅದರ ಸ್ವಾಭಿಮಾನದ ಬದುಕು ಮಾತ್ರ ಕೃಷಿದ ಆದರ್ಶ ಬದುಕು ನಮ್ಮೆಲ್ಲರದಾಗಿರ್ಲಿ ಅಂತಕ್ಕಂಥ ಮಾತನ್ನು ಹೇಳಿ, ಇಂಥ ಆದರ್ಶ ಕಾರ್ಯಕ್ರಮದಲ್ಲಿ ಮೊದಲಿಗೆ ರೈತ ಪರವಾದಂತಹ ಚಿಂತನೆಗಳನ್ನ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಿದ್ರೆ ನಾನು ಈಶ್ವರ ಪ್ರಸಾದ್ ಸ್ವಾಮಿಗಳನ್ನ ಅಭಿನಂದಿಸ್ತೀನಿ. ಇಂತಹ ವಿಚಾರಧಾರೆಗಳ ಮೇಲೆ ನಿಮ್ಮ ಕಾರ್ಯಕ್ರಮ ಆಯೋಜನೆ ಆಗಲಿ. ಸಿದ್ದೇಶ್ವರ ಮಹಾಸ್ವಾಮಿಗಳ ಕಂಡಿರ್ತಕ್ಕಂಥ ಆ ಸೂಕ್ಷ್ಮ ಪರಿಜ್ಞಾನ ಇಂಥ ವೇದಿಕೆ ಮುಖಾಂತರ ಹೊರಹೊಮ್ಮಲಿ ಅಂತ ಹೇಳಿ ನಾನು ಆಶಿಸಿ, ಅವರು 2 ವರ್ಷದಿಂದ ನಮ್ಮನ್ನು ಅಗಲಿದ್ದಾರೆ. ಆದ್ರೆ ಈ ವೇದಿಕೆಗಳು ಅವ್ರನ್ನ ಸ್ಮರಿಸ್ತಾ ಇರ್ತೀವಿ, ಗೌರವಿಸ್ತಾ ಇರ್ತೀವಿ. ಪ್ರತಿ ಕ್ಷಣ ಪ್ರತಿ ನಿಮಿಷ ಅವರ ಆದರ್ಶಗಳನ್ನ ಮೈರೂಡಿಸಿಕೊಂಡು ನಮ್ಮ ಬದುಕು ಆದರ್ಶಪ್ರಾಯವಾಗಿರ್ಲಿ ಅಂತಕ್ಕಂಥ ಮಾತನ್ನು ಹೇಳಿ, ಇಲ್ಲಿ ಕೂಡಿರ್ತಕ್ಕಂಥ ತಮ್ಮೆಲ್ಲರಿಗೂ ವಿಶೇಷವಾಗಿ ಅತ್ಯಂತ ಗೌರವದ ಬದುಕ್ತಕ್ಕಂಥ ರೈತ ಬಂಧುಗಳಿಗೆ ಮತ್ತು ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಪೂಜ್ಯರಿಗೆ, ಆತ್ಮೀಯರಿಗೆ ವಂದಿಸಿ ನನ್ನ 4 ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.